ನಿಮಗೆ ಸಾಮಾನ್ಯವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳುವಂತಹ ಒಂದು ಪ್ರಶ್ನೆ ಅಂದರೆ, ಆಗ್ರಾದ ತಾಜ್ ಮಹಲ್ ಮತ್ತು ಅದರ ಸುತ್ತಮುತ್ತಲಿನ ಕೆಲವು ಸ್ಮಾರಕ ಕಟ್ಟಡಗಳ ಗೋಡೆಗಳು ಬಣ್ಣ ಕಳೆದುಕೊಳ್ತಾ ಇವೆ ಅಥವಾ ಹಾಳಾಗುತ್ತಾ ಇವೆ, ಇದಕ್ಕೆ ಕಾರಣ ಏನು ಅಂತ. ಒಂದನೆಯದಾಗಿ ವಾಯು ಮಾಲಿನ್ಯ ಅಂತ ಉತ್ತರ ಬರುವಂತಹ ಪ್ರಶ್ನೆ ಇರ್ತದೆ. ಎರಡನೇದಾಗಿ ಯಾವುದರಿಂದ ಹೇಳುವಂತಹ ಪ್ರಶ್ನೆ ಇರ್ತದೆ. ಇದನ್ನೇ ನಿಮಗೆ ದೀರ್ಘ ಉತ್ತರದ ಪ್ರಶ್ನೆಯಾಗಿಯೂ ಕೇಳುವಂತಹ ಅವಕಾಶಗಳು ಇರ್ತದೆ. ನೀವು ನೆನಪಿಟ್ಕೊಳ್ಬೇಕಾದಂತಹ ಅಂಶ ಅಂದರೆ, ತಾಜ್ ಮಹಲ್ ಅಥವಾ ಅದರ ಸುತ್ತಮುತ್ತಲಿನ ಸ್ಮಾರಕ ಕಟ್ಟಡಗಳು ಯಾವುದರಿಂದ ಆಗಿದೆ? ತಾಜ್ ಮಹಲ್ ಆಗಿರುವಂಥದ್ದು ಅಮೃತಶಿಲೆಯಿಂದ. ಅಮೃತಶಿಲೆ ಅಂದರೆ ಕ್ಯಾಲ್ಸಿಯಂ ಕಾರ್ಬೋನೇಟ್ ಇರುವಂತಹ ಅಂಶ ಇರುವಂತಹ ಅದು ಕಲ್ಲುಗಳು ಅಲ್ವಾ? ಇದಕ್ಕೆ ಇಫೆಕ್ಟ್ ಆಗುವಂಥದ್ದು ಅಥವಾ ಇವಕ್ಕೆ ತೊಂದರೆ ಆಗುವಂಥದ್ದು ಆ್ಯಸಿಡ್ ರೈನ್. ಆ್ಯಸಿಡ್ ರೈನ್ ಅಥವಾ ಆಮ್ಲ ಮಳೆ. ಇನ್ನು ಇತರ ಕಟ್ಟಡಗಳಲ್ಲಿ ಕಬ್ಬಿಣ ಇರಬಹುದು. ಕಬ್ಬಿಣ ಕೂಡ ಆಮ್ಲ ಮಳೆಯಿಂದಲೇ ತೊಂದರೆಗೆ ಒಳಗಾಗ್ತದೆ. ಇದಕ್ಕೆ ಕಾರಣ ಏನು ಅಂದರೆ, ಆಗ್ರಾದ ಸುತ್ತಮುತ್ತಲಿನ ಪ್ರದೇಶಗಳಲ್ಲಿ ರಬ್ಬರ್ ಪ್ರೊಸೆಸಿಂಗ್ ಅಂದರೆ ರಬ್ಬರಿನ ಸಂಸ್ಕರಣಾ ಘಟಕಗಳಿದೆ. ಅದರ ಜೊತೆಗೆ ಮಥುರಾ ಆಯಿಲ್ ರಿಫೈನರಿ ಇದೆಯಲ್ಲ, ಅದರಿಂದ ಸಲ್ಫರ್ ಡೈಆಕ್ಸೈಡ್ ಬಹಳ ಹೆಚ್ಚಿನ ಪ್ರಮಾಣದಲ್ಲಿ ವಾತಾವರಣಕ್ಕೆ ಸೇರ್ತದೆ. ಇದು ಆಮ್ಲ ಮಳೆಗೆ ಬಹಳ ದೊಡ್ಡ ಒಂದು ಕಾರಣ ಆಗಿದೆ. ಇನ್ನು ಕೆಲವು ರಾಸಾಯನಿಕ ಕಾರ್ಖಾನೆಗಳು ಕೂಡ ಅದರ ಸುತ್ತಮುತ್ತ ಇದೆ. ಅಂದರೆ ಇವುಗಳೆಲ್ಲವೂ ಕೂಡ ವಾಯು ಮಾಲಿನ್ಯದ ಪರಿಣಾಮಗಳೇ ಆಯಿತು. ಗಾಳಿಗೆ ಸೇರಿರ್ತದೆ. ಮಳೆ ಬರುವಾಗ ಅದು ಕರಗಿ, ಸಲ್ಫರ್ ಡೈಆಕ್ಸೈಡ್ ಕರಗಿ ವಾತಾವರಣದ ನೀರಿನೊಂದಿಗೆ ಸೇರಿ ಅದು ಭೂಮಿಗೆ ತಲುಪಿರ್ತದೆ. ಈ ಕಲ್ಲುಗಳ ಗೋಡೆಗಳೆಲ್ಲ ಇದೆಯಲ್ಲ, ಅವುಗಳು ಕೂಡ ವೆದರಿಂಗ್ ಅಂತ ಕರಿತೇವೆ. ಅದು ಚಿಪ್ಪು ಚಿಪ್ಪಾಗಿ ಎದ್ದು ಬರಲಿಕ್ಕೆ ಪ್ರಾರಂಭ ಆಗ್ತವೆ ಅಥವಾ ಪುಡಿ ಪುಡಿ ಆಗಲಿಕ್ಕೆ ಪ್ರಾರಂಭ ಆಗ್ತದೆ. ಇದನ್ನೆಲ್ಲ ನಾನು ನನ್ನ ಪರಿಸರ ಪಾಠಗಳಲ್ಲೂ ಹಾಕಿದ್ದೇನೆ, ವಾಯು ಮಾಲಿನ್ಯ ಪೊಲ್ಯೂಷನ್ ಪಾಠಗಳಲ್ಲಿಯೂ ಹಾಕಿದ್ದೇನೆ. ಖಂಡಿತವಾಗಿ ನೋಡ್ಕೊಳ್ಳಿ.